ಒಂದಿಷ್ಟಪ್ಪ ಹಾವು ಇಷ್ಟೊತ್ತಲ್ಲಿ ನಿದ್ದೆ ಕೆಡ್ಸ್ತಲ್ಲಣ್ಣ ನಮ್ಗನು.
ಪಾಪ ನಾಗಣ್ಕಿನ ಟೈಮ್ ಸರಿಯಾದಂಗಿಲ್ಲ, ಮನೆ ಸೋರ್ತದೆ ಅಂತ ಹೇಳ್ಬಿಟ್ಟು ಮೇಲೆಲ್ಲ ಸಾರ್ಸಿನ ಸಿಮೆಂಟ್ ಹಾಕಿ ರಾತ್ರಿ ನೋಡಿದ್ರೆ ಹಾವು ಬಂದೈತೆ. ನಾವಂತೂ ಸ್ನೇಕ್ ಕ್ಯಾಚರ್ನ ಕರೆಸಿದ್ರೆ ದಯವಿಟ್ಟು ಹಾವನ್ನ ಯಾರು ಹೊಡಿಬೇಡಿ, ನಂಬರ್ ಡಿಸ್ಪ್ಲೇಲಿ ಹಾಕಿರ್ತೀನಿ, ಅವ್ರಿಗೆ ಕಾಲ್ ಮಾಡಿ.
ನಾನು ನಿಮ್ಮ ಸ್ನೇಕ್ ಲೋಹಿತು. ಇವತ್ತೊಂದು ರೆಸ್ಕ್ಯೂ ಕಾಲ್ ಬಂದಿದೆ ಸೀಪುರಿಂದ, ಸಂಗೊಂಡಳ್ಳಿ ರೋಡು. ಅಣ್ಣ, ನಿಮ್ಮ ಹೆಸರು?
ನಾಗರಾಜ್ ಅಂತ.
ನಾಗರಾಜ. ಹನ್ನೊಂದು ಗಂಟೆ ಆಗಿದೆ ಇವಾಗ. ನಾಗರಾಜನವರು ನಮ್ಮ ನಾಗಣ್ಣಗೆ ಕಾಲ್ ಮಾಡಿದ್ರು. ನಮ್ಮ ನಾಗಣ್ಣವರು ನನಗೆ ಫೋನ್ ಮಾಡಿ ಹೇಳಿದ್ರು. ಇಲ್ಲಿ ಬಂದು ನೋಡಿದ್ರೆ ಇದು ತೋಳದ ಹಾವು. ಬನ್ನಿ, ಇದನ್ನ ಸಂರಕ್ಷಣೆ ಮಾಡೋಣ.
ಇನ್ನೇನು ಟೈಮ್ ನೋಡಿದ್ರೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ಹಾವು ಅಂತಂದರೆ ಪಕ್ಕದ ಮನೆಯವರೇ ಬರಲ್ಲ, ಅಂಥದ್ರಲ್ಲಿ ಸ್ನೇಕ್ ರೆಸ್ಕ್ಯೂ ಟೀಮವರು ಕೋಲಾರಿಂದ ನಾವು ಫೋನ್ ಮಾಡಿದ ತಕ್ಷಣವೇ ರೆಸ್ಪಾನ್ಸ್ ಮಾಡಿ ಬಂದಿದ್ದರು. ನಾಗಣ್ಣ ಅನ್ನೋರು ಅವ್ರ ಶಿಷ್ಯನ ಕಳಿಸ್ಕೊಟ್ಟಿದ್ರು. ಅವ್ರು ಬಂದು ನೋಡಿಬಿಟ್ಟು ಈ ಕಲ್ಲೆಲ್ಲ ಹೊಡಿಬೇಕಂದ್ರು, ಆದರೆ ಏನು ಹೊಡೆಯೋಕ್ಕಾಗಿಲ್ಲ. ಸರಿ ಅಂದ್ಬಿಟ್ಟು ನಮ್ಮ ಕೈಲಾದಷ್ಟು ಮಾತ್ರ ಪ್ರಯತ್ನ ಪಟ್ಟು ಲಾಸ್ಟಲ್ಲಿ ರೆಸ್ಕ್ಯೂ ಅಂತೂ ಮಾಡಿದರು. ಇದು ವಿಷಯ ಇಲ್ಲಂತೆ, ಆದಷ್ಟು ಅವುಗಳನ್ನ ಯಾರೂ ಸಾಯ್ಸೋಕೆ ಹೋಗಬೇಡಿ. ಇಂಥ ರೆಸ್ಕ್ಯೂ ಟೀಮ್ ಅವ್ರು ಕಾಲ್ ಮಾಡಿದ್ರೆ ಅವ್ರು ಬಂದು ತೊಗೊಂಡೋಗ್ತಾರೆ.
ತೋಳದ ಹಾವು. ಬಟ್ ಕೆಲವು ಜನ ಎಲ್ಲ ಏನ್ ಇದು ಮಾಡ್ತಾರೆ ಅಂದ್ರೆ ಇದನ್ನ ಕಟ್ಟಾವು ಅಂತ ಭಾವಿಸೋದೇ ಜಾಸ್ತಿ.
ಹಾಂ, ಕಟಾವ್.
ಕಟ್ಟಾವು ಬಂದ್ಬಿಟ್ಟು full black with white stripes ಬರುತ್ತೆ. ಇದು ನೋಡಿ, brown with white stripes.
ಕಟಾವ್ ಯಾವ್ದು ಹೇಳಪ್ಪ?
But ಜನ ಏನಂತ ಹೇಳಿದ್ರೆ ತಪ್ಪು ತಿಳ್ಕೊಂಡು ಇದನ್ನ ಹೊಡೆದು ಸಾಯಿಸ್ಬಿಡ್ತಾರೆ. ಇದರಲ್ಲಿ ವಿಷ ಬರಲ್ಲ, ನಾನ್ ವೆನಮಸ್ ಇದು. ಬನ್ನಿ, ಇದನ್ನ ಪ್ಯಾಕ್ ಮಾಡ್ಬಿಡೋಣ.
ಬರಲ್ಲ.